ಹಾಯ್ ಸ್ನೇಹಿತರೆ, welcome back to Charan Spiritual YouTube channel. ಎಲ್ರಿಗೂ ಹೇಗೆ ಸ್ನೇಹಿತರೆ, ಈ ಸಂಚಿಕೆ ನಾನು ಒಂದು ಒಳ್ಳೆಯ ಪವರ್ಫುಲ್ ಆದಂತಹ ಮನೆಮದ್ದನ್ನು ತಿಳಿಸಿಕೊಡ್ತಾ ಇದ್ದೀನಿ. ಮನೆಮದ್ದು ಅಂದರೆ ಪೂಜೆಗೆ ಸಂಬಂಧಪಟ್ಟಂತಹ ವಿಷಯ ಸಂಚಿಕೆ ಸಂಚಿಕೆ ಸ್ನೇಹಿತರೆ. ಇದು ನಾವು ಪ್ರತಿನಿತ್ಯ ಮನೆಯಲ್ಲಿ ಪೂಜೆ ಪುನಸ್ಕಾರಗಳನ್ನು ಮಾಡುವುದು ವಾಡಿಕೆ. ಆದರೆ ವಾರಕ್ಕೊಂದು ಸಾರಿಯಾದರೂ ದೇವರಿಗೆ ತುಪ್ಪದ ಬತ್ತಿ ಅಥವಾ ಮಾ ಎಣ್ಣೆಯ ಬತ್ತಿ ಹಚ್ಚುವ ಅಭ್ಯಾಸ ಎಲ್ಲರಿಗೂ ಇರುತ್ತದೆ. ಇನ್ನು ಕೆಲವರಿಗೆ ಪ್ರತಿನಿತ್ಯ ದೀಪ ಹಚ್ಚಿ ಹೊರಕ್ಕೆ ಹೋಗುವ ಹವ್ಯಾಸ ಇರುತ್ತದೆ. ಆದರೆ ಎಷ್ಟು ಜನಕ್ಕೆ ದೇವರಿಗೆ ಯಾವ ಭಾಗದಲ್ಲಿ ದೀಪ ಹಚ್ಚಿಡಬೇಕು ಎಂಬುವುದೇ ಗೊತ್ತಿಲ್ಲ. ಈ ಸಂಚಿಕೆಯಲ್ಲಿ ದೇವರಿಗೆ ಯಾವ ಭಾಗದಲ್ಲಿ ದೀಪ ಹಚ್ಚಿಡಬೇಕು ಎನ್ನುವ ಸಂಪೂರ್ಣ ಮಾಹಿತಿಯನ್ನು ತಿಳಿಸಿಕೊಡುತ್ತೇನೆ. ಬನ್ನಿ ಸ್ನೇಹಿತರೆ, ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಮೊದಲ ಬಾರಿಗೆ ಬಂದಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಈ ವಿಡಿಯೋಗೊಂದು ಲೈಕ್ ಕೊಟ್ಟು ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ತೊಂಬತ್ತು ಪರ್ಸೆಂಟ್ಗೂ ಹೆಚ್ಚಿನ ಜನರಿಗೆ ದೇವರ ಯಾವ ಭಾಗದಲ್ಲಿ ದೀಪ ಹಚ್ಚಿಡಬೇಕು ಎಂಬುವುದೇ ಗೊತ್ತಿಲ್ಲ. ದೇವರಿಗೆ ಪೂಜೆ ಮಾಡುವಾಗ ದೀಪವನ್ನು ಹಚ್ಚಿ ಪೂಜೆ ಮಾಡುವುದು ಹಿಂದೂ ಸಂಪ್ರದಾಯ. ಕೆಲವರು ತುಪ್ಪದ ದೀಪ ಹಚ್ಚಿಟ್ಟರೆ ಇನ್ನು ಕೆಲವರು ಎಣ್ಣೆಯ ದೀಪವನ್ನು ಹಚ್ಚಿಡುತ್ತಾರೆ. ದೇವರಿಗೆ ದೀಪವನ್ನು ದೇವರ ಯಾವ ಭಾಗದಲ್ಲಿ ಹಚ್ಚಿಡಬೇಕು, ಎಣ್ಣೆಯ ದೀಪ ಎಲ್ಲಿಡಬೇಕು ಮತ್ತು ತುಪ್ಪದ ದೀಪ ಎಲ್ಲಿಡಬೇಕು ಗೊತ್ತಾ ಸ್ನೇಹಿತರೆ? ಈ ಸಂಚಿಕೆಯಲ್ಲಿ ಸಂಪೂರ್ಣವಾಗಿ ತಿಳಿಸಿಕೊಡುತ್ತೇನೆ. ಬನ್ನಿ ಸ್ನೇಹಿತರೆ. ನೀವು ಅಂದುಕೊಳ್ಳಬಹುದು, ಇದೇನಪ್ಪ ಇದು, ಇವರು ಹೊಸದಾಗಿ ಹೇಳ್ತಾ ಇದ್ದಾರಲ್ಲ, ಎಲ್ಲರೂ ಮಾಮೂಲಿಯಾಗಿ ಇಡ್ತೀವಲ್ಲ ಅಂತ ಎಲ್ಲರಿಗೂ ಕೂಡ ಒಂದು ಅನುಮಾನ ಬರಬಹುದು. ಖಂಡಿತ ಅನುಮಾನ ಇದ್ದೇ ಇರುತ್ತದೆ ಸ್ನೇಹಿತರೆ. ಆ ಅನುಮಾನವನ್ನು ಈ ಸಂಚಿಕೆಯಲ್ಲಿ ಬಗೆಹರಿಸುತ್ತೇವೆ. ಹಿಂದೂ ಧರ್ಮದಲ್ಲಿ ದೇವರ ಪೂಜೆ ವಿಧಿ ವಿಧಾನಗಳಿಗೆ ಹೆಚ್ಚಿನ ಮಹತ್ವವನ್ನು ನೀಡಲಾಗಿದೆ. ದೇವರ ಪೂಜೆಯನ್ನು ಮಾಡುವಾಗ ದೇವರಿಗೆ ಹೂವನ್ನು ನೈವೇದ್ಯವನ್ನು ಹೇಗೆ ಅರ್ಪಿಸಲಾಗುತ್ತದೆಯೋ ಹಾಗೆ ದೀಪವನ್ನು ಕೂಡ ಬೆಳಗಿಸಲಾಗುತ್ತದೆ. ಪೂಜೆಯನ್ನು ಮಾಡುವಾಗ ದೇವರಿಗೆ ದೀಪವನ್ನು ಬೆಳಗಿಸುವುದು ತುಂಬನೇ ಮಂಗಳಕರ ಮತ್ತು ಮುಖ್ಯವಾಗಿರುತ್ತದೆ. ದೇವರ ಪೂಜೆಯನ್ನು ಮಾಡುವಾಗ ದೀಪವನ್ನು ಬೆಳಗಿಸುವ ಮೂಲಕ ಪೂಜೆ ಮಾಡುವುದರಿಂದ ದೇವರು ಶೀಘ್ರದಲ್ಲೇ ಪ್ರಸನ್ನರಾಗುತ್ತಾರೆ. ಇದು ವ್ಯಕ್ತಿಯ ಜೀವನದಲ್ಲಿನ ಪ್ರತಿಯೊಂದು ಕತ್ತಲೆಯನ್ನು ದೂರ ಮಾಡುತ್ತದೆ. ಈ ಕಾರಣಕ್ಕಾಗಿ ದೇವರ ಪೂಜೆಯನ್ನು ಮಾಡುವಾಗ ಕಡ್ಡಾಯವಾಗಿ ದೀಪವನ್ನು ಹಚ್ಚಿ ಪೂಜೆ ಮಾಡಬೇಕೆಂದು ಹೇಳಲಾಗುತ್ತದೆ. ದೇವರ ಮುಂದೆ ಪ್ರತಿನಿತ್ಯ ದೀಪವನ್ನು ಬೆಳಗಿಸುವುದರಿಂದ ಅದು ಮನೆಯಲ್ಲಿ ಮತ್ತು ನಿಮ್ಮ ಜೀವನದಲ್ಲಿ ಧನಾತ್ಮಕತೆಯನ್ನು ಹಾಗೂ ಧನಾತ್ಮಕ ಶಕ್ತಿಯನ್ನು ಆಕರ್ಷಿಸುತ್ತದೆ. ಎಲ್ಲರೂ ದೇವರನ್ನು ಪೂಜಿಸುವಾಗ ದೀಪವನ್ನು ಹಚ್ಚಿಡುತ್ತಾರೆ. ಆದರೆ ಹೆಚ್ಚಿನವರಿಗೆ ದೇವರ ಯಾವ ಭಾಗದಲ್ಲಿ ದೀಪವನ್ನು ಹಚ್ಚಿಡಬೇಕು ಎಂಬುದು ತಿಳಿದಿರುವುದಿಲ್ಲ. ಸರಿಯಾದ ಕಡೆ ದೀಪವನ್ನು ಹಚ್ಚಿಡದೇ ಇದ್ದರೆ ಅದರಿಂದ ನಿಮಗೆ ಯಾವುದೇ ಪ್ರಯೋಜನಗಳು ಪ್ರಾಪ್ತ ಆಗುವುದಿಲ್ಲ. ಇಂದಿನ ಈ ಸಂಚಿಕೆಯಲ್ಲಿ ನಾವು ದೇವರ ಯಾವ ಭಾಗದಲ್ಲಿ ಅಥವಾ ಯಾವ ಕಡೆ ದೀಪವನ್ನು ಹಚ್ಚಿಡಬೇಕು ಎಂಬುದನ್ನು ತಿಳಿದುಕೊಳ್ಳೋಣ.
ದೇವರ ಯಾವ ಭಾಗದಲ್ಲಿ ನಾವು ದೀಪವನ್ನು ಹಚ್ಚಿಡಬೇಕು? ದೇವರಿಗೆ ದೀಪವನ್ನು ಹಚ್ಚಿಡುವಾಗ ದೇವರ ಯಾವ ಭಾಗದಲ್ಲಿ ಅಂದರೆ ಬಲಭಾಗದಲ್ಲೇ ಅಥವಾ ಎಡಭಾಗದಲ್ಲೇ ಎನ್ನುವ ಗೊಂದಲ ಹುಟ್ಟಿಕೊಳ್ಳುತ್ತದೆ. ಒಂದು ವೇಳೆ ನೀವು ಜೋಡಿ ದೀಪಗಳನ್ನು ಹಚ್ಚಿಡುತ್ತಿದ್ದರೆ ದೇವರ ಬಲಭಾಗದಲ್ಲೇ ಆಗಿರಲಿ ಅಥವಾ ಎಡಭಾಗದಲ್ಲೇ ಆಗಿರಲಿ ದೇವರಿಗೆ ದೀಪವನ್ನು ಹಚ್ಚಿಡಬಾರದು. ನೀವು ದೇವರಿಗೆ ದೀಪವನ್ನು ದೇವರ ಮುಖದ ಮುಂದೆ ನೇರವಾಗಿ ಹಚ್ಚಿಡಬೇಕು. ಈ ರೀತಿ ದೇವರ ಮುಂದೆ ದೀಪವನ್ನು ಹಚ್ಚಿಡುವುದರಿಂದ ದೀಪದ ಜ್ವಾಲೆ ನೇರವಾಗಿ ದೇವರ ಕಡೆಗೆ ಹೋಗುತ್ತದೆ. ಇದು ದೇವರನ್ನ ಬಹು ಬೇಗನೆ ಸಂತುಷ್ಟವಾಗುವಂತೆ ಮಾಡುತ್ತದೆ. ಇದು ಕೇವಲ ಜೋಡಿ ಎಣ್ಣೆಯ ದೀಪಕ್ಕೆ ಮಾತ್ರವಲ್ಲ, ಜೋಡಿ ತುಪ್ಪದ ದೀಪಕ್ಕೂ ಸೀಮಿತವಾಗಿರುತ್ತದೆ. ಒಂದು ವೇಳೆ ದೇವರ ಮುಂದೆ ಒಂಟಿ ತುಪ್ಪದ ದೀಪವನ್ನು ಹಚ್ಚಿಡುತ್ತಿದ್ದರೆ ಅಂತಹ ಸಂದರ್ಭದಲ್ಲಿ ನೀವು ದೇವರ ಎಡಭಾಗದಲ್ಲಿ ತುಪ್ಪದ ದೀಪವನ್ನು ಹಚ್ಚಿಡಬೇಕು ಹಾಗೂ ದೇವರ ನೇರವಾಗಿ ಮುಂದೆ ಜೋಡಿ ತುಪ್ಪದ ದೀಪವನ್ನು ಹಚ್ಚಿಡಬೇಕು. ಇನ್ನು ಎಣ್ಣೆಯ ದೀಪ ಹಚ್ಚಿಡುವ ವಿಧಾನ. ಇದಲ್ಲದೆ ಯಾವುದೇ ಭಕ್ತರು ಅಥವಾ ಸಾಧಕರು ಒಂಟಿ ಎಣ್ಣೆಯ ದೀಪವನ್ನು ಬೆಳಗಿಸಿದರೆ ಆ ದೀಪವನ್ನು ದೇವರ ಬಲಭಾಗದಲ್ಲಿ ಇಡಬೇಕು. ಜೋಡಿ ಎಣ್ಣೆಯ ದೀಪವಾದರೆ ದೇವರ ಮುಂದೆ ನೇರವಾಗಿ ಹಚ್ಚಿಡಬೇಕು. ಇದಲ್ಲದೆ ಯಾರಾದರೂ ದೇವಸ್ಥಾನದಲ್ಲಿ ಕುಳಿತು ಪೂಜೆ ಮಾಡುತ್ತಿದ್ದರೆ ಅವರು ದಿಕ್ಕುಗಳನ್ನು ತಿಳಿದುಕೊಳ್ಳಲು ಪ್ರಯತ್ನಿಸಬೇಕು ಮತ್ತು ತಪ್ಪಾಗಿಯೂ ದೇವಾಲಯದಲ್ಲಿ ಪಶ್ಚಿಮ ದಿಕ್ಕಿಗೆ ದೀಪವನ್ನು ಇಡಬೇಡಿ. ಹೀಗೆ ಮಾಡುವುದರಿಂದ ಮನೆಯಲ್ಲಿ ಆರ್ಥಿಕ ಬಿಕ್ಕಟ್ಟು ಉಂಟಾಗಬಹುದು ಎನ್ನುವ ನಂಬಿಕೆ. ದೇವರಿಗೆ ನೀವು ದೀಪವನ್ನು ಹಚ್ಚಿಡುವಾಗ ಈ ನಿಯಮಗಳನ್ನು ಗಮನದಲ್ಲಿಟ್ಟುಕೊಂಡು ದೀಪವನ್ನು ಹಚ್ಚಿಡುವುದು ತುಂಬನೇ ಪ್ರಯೋಜನಕಾರಿ ಹಾಗೂ ಪೂಜೆಯ ಫಲ ಪಡೆದುಕೊಳ್ಳಲು ನಿಮಗೆ ಸಹಕಾರಿಯಾಗುತ್ತದೆ. ಸ್ನೇಹಿತರೆ, ಎಷ್ಟು ಜನಕ್ಕೆ ಅನುಮಾನ ಬರಬಹುದು, ಇದೇನಪ್ಪ ಇದು, ಇವರು ಹೊಸದಾಗಿ ಹೇಳುತ್ತಾ ಇದ್ದಾರಲ್ಲ, ಈ ರೀತಿ ಕೂಡ ಇರುತ್ತದೆಯಾ? ನಾವು ಎಲ್ಲರೂ ಕೂಡ ದೀಪವನ್ನು ಬಲಭಾಗಕ್ಕೊಂದು ಎಡಭಾಗಕ್ಕೊಂದು ಹಚ್ಚಿಡುತ್ತೀವಿ, ಆದರೆ ಇವರು ನೋಡಿದರೆ ದೇವರ ಎದುರಿಗೆ ಜೋಡಿ ದೀಪಗಳನ್ನು ಹಚ್ಚಿಡಿ ಎನ್ನುತ್ತಿದ್ದಾರಲ್ಲ ಎನ್ನುವ ಅನುಮಾನ ಪ್ರತಿಯೊಬ್ಬರಿಗೂ ಬರಬಹುದು. ಖಂಡಿತ ಸ್ನೇಹಿತರೆ, ಎಷ್ಟೋ ಜನರು ತಪ್ಪುಗಳನ್ನು ಮಾಡುತ್ತಾ ಇರುತ್ತೀವಿ. ದೇವರಿಗೆ ಗೊತ್ತಿದ್ದು ಗೊತ್ತಿಲ್ಲದ ತಪ್ಪುಗಳನ್ನು ಮಾಡಿ ನಾವು ಅರ್ಧ ಪ್ರಾಯಶ್ಚಿತ್ತವನ್ನು ಮಾಡಿಕೊಳ್ಳಲು ಸಾಧ್ಯವಾಗುವುದಿಲ್ಲ. ಏಕೆಂದರೆ ನಾವು ಮಾಡುತ್ತಿರುವ ತಪ್ಪುಗಳು ನಮಗೆ ಅರಿವೇ ಇರುವುದಿಲ್ಲ. ಪ್ರಾಯಶ್ಚಿತ್ತ ಮಾಡಿಕೊಳ್ಳಲು ಹೇಗೆ ತಾನೇ ಸಾಧ್ಯ ಹೇಳಿ ಸ್ನೇಹಿತರೆ? ಪ್ರಾಯಶ್ಚಿತ್ತ ಮಾಡಿಕೊಳ್ಳಬೇಕು ಎಂದರೆ ನಾವು ಮಾಡುತ್ತಿರುವ ತಪ್ಪುಗಳನ್ನು ನಾವು ತಿದ್ದಿಕೊಳ್ಳಬೇಕು. ಹಾಗೂ ದೇವರಿಗೆ ತುಪ್ಪದ ದೀಪ ಹಚ್ಚುತ್ತಿದ್ದೀವಾ ಅಥವಾ ಎಣ್ಣೆ ದೀಪ ಹಚ್ಚುತ್ತಿದ್ದೀವಾ ಎನ್ನುವ ಮುಖ್ಯವಾದ ಅಂಶವನ್ನು ನೀವು ತಲೆಯಲ್ಲಿ ಗಮನದಲ್ಲಿಟ್ಟುಕೊಳ್ಳಿ ಸ್ನೇಹಿತರೆ. ಎಷ್ಟೋ ಜನ ಹೇಳಬಹುದು, ಇದರಿಂದ ಏನಾಗುತ್ತದೆ, ಇವರು ಹೊಸದಾಗಿ ಹೇಳುತ್ತಿದ್ದಾರೆ, ಇವರಿಗೆ ಏನು ಗೊತ್ತಿರುತ್ತದೆ ಎನ್ನುವುದನ್ನು. ನಾವು ಇವೆಲ್ಲವನ್ನ ಕೂಡ ಸುಮ್ಮನೆ ತಿಳಿಸುತ್ತಿಲ್ಲ ಸ್ನೇಹಿತರೆ. ಈ ಎಲ್ಲವನ್ನ ಕೂಡ ಒಂದು ಒಳ್ಳೆಯ ಪುಸ್ತಕ ಅಥವಾ ಇನ್ನೊಂದು ಮಾಹಿತಿಗಳಲ್ಲಿ ಸಂಗ್ರಹ ಮಾಡಿ ನಿಮಗೆ ತಿಳಿಸುವಂತಹ ಪ್ರಯತ್ನ ನಮ್ಮದು. ನೀವು ಮಾಡಲೇಬೇಕು ಅನ್ನುವ ಪ್ರಚೋದನೆ ನಮ್ಮಲ್ಲಿ ಏನೂ ಇಲ್ಲ ಸ್ನೇಹಿತರೆ. ನಾವು ಇಲ್ಲಿ ಯಾರಿಗೂ ಕೂಡ ಪ್ರಚೋದನೆಯನ್ನು ಕೂಡ ಮಾಡುತ್ತಿಲ್ಲ. ನಿಮ್ಮ ಇಚ್ಛೆಗನುಸಾರ ನಿಮಗೆ ಇಷ್ಟವಿದ್ದರೆ ಮಾಡಬಹುದು, ಇಲ್ಲವಾದರೆ ಕೇಳಿಸಿಕೊಳ್ಳಿ. ಏಕೆಂದರೆ ಎಷ್ಟೋ ಜನರಿಗೆ ನಾವು ಯಾವ ಭಾಗದಲ್ಲಿ ದೀಪ ಹಚ್ಚಿಟ್ಟರೆ ಒಳ್ಳೆಯದ್ದು ಹಾಗೂ ಯಾವ ದೀಪ ಹಚ್ಚಿಟ್ಟರೆ ಕೆಟ್ಟದ್ದು ಎನ್ನುವುದೇ ಗೊತ್ತಿರುವುದಿಲ್ಲ.
ಎಷ್ಟೋ ಜನ ತುಪ್ಪದ ದೀಪ ಹಚ್ಚುವಾಗಲೂ ಕೆಲವು ತಪ್ಪುಗಳನ್ನು ಮಾಡುತ್ತಾರೆ. ಎಣ್ಣೆಯ ದೀಪ ಹಚ್ಚುವಾಗಲೂ ತುಂಬ ಸಾರಿ ತಪ್ಪುಗಳನ್ನು ಮಾಡುತ್ತಾರೆ. ಇನ್ನು ಪದೇ ಪದೇ ಬಳಸಿದ ಬತ್ತಿಯನ್ನೇ ದೇವರಿಗೆ ದೀಪ ಹಚ್ಚಲು ಬಳಸಬೇಡಿ ಸ್ನೇಹಿತರೆ. ನೀವು ದೀಪವನ್ನು ಬೆಳಗುವ ಅಭ್ಯಾಸವನ್ನು ಇಟ್ಟುಕೊಳ್ಳದಿದ್ದಲ್ಲಿ ಈಗಿನಿಂದಲೇ ದೀಪಗಳನ್ನು ಬೆಳಗುವ ಅಭ್ಯಾಸ ಇಟ್ಟುಕೊಳ್ಳಿ. ದೀಪವನ್ನು ಬೆಳಗದೆ ದೇವರಿಗೆ ಅದೇ ದೀಪದಲ್ಲಿ ಆರತಿಯನ್ನು ಮಾಡುವುದು ಅಥವಾ ಆ ದೀಪವನ್ನು ಬೆಳಗಿಸುವ ಅಭ್ಯಾಸವನ್ನು ಮಾಡಿದರೆ ತುಂಬ ತೊಂದರೆಗಳನ್ನು ಅನುಭವಿಸುತ್ತೀರಾ ಹಾಗೂ ದೇವರ ಕೋಪಕ್ಕೆ ಗುರಿಯಾಗುತ್ತೀರಾ ಸ್ನೇಹಿತರೆ. ಖಂಡಿತವಾಗಿಯೂ ನಾವು ಮಾಡುವಂಥ ಚಿಕ್ಕ ಪುಟ್ಟ ತಪ್ಪುಗಳೇ ನಮ್ಮ ಜೀವನವನ್ನು ನಾಶ ಮಾಡಿಬಿಡುತ್ತದೆ ಹಾಗೂ ನಮ್ಮ ಜೀವನಕ್ಕೆ ನರಕ ಉಂಟು ಮಾಡುವಂತಹ ಸ್ಥಿತಿಯನ್ನು ತಂದೊಡ್ಡುತ್ತದೆ. ಹಾಗಾಗಿ ನೀವು ತಿಳಿದೋ ತಿಳಿಯದೋ ಮಾಡುತ್ತಿದ್ದ ತಪ್ಪುಗಳನ್ನು ಇಂದಿನಿಂದಲೇ ಸರಿಪಡಿಸಿಕೊಳ್ಳಿ ಸ್ನೇಹಿತರೆ. ಸ್ನೇಹಿತರೆ, ದೀಪ ಹಚ್ಚುವುದರಿಂದ ಇಷ್ಟೆಲ್ಲ ಲಾಭಗಳಿವೆಯಾ ಅಥವಾ ಇಷ್ಟೆಲ್ಲ ತೊಂದರೆಗಳಾಗುತ್ತದೆಯಾ ಎನ್ನುವ ಅನುಮಾನ ಎಷ್ಟೋ ಜನರಿಗಿರುತ್ತದೆ. ಇನ್ನೆಷ್ಟೋ ಜನರಿಗೆ ದೀಪವನ್ನು ಕೂಡ ಈ ರೀತಿ ಹಚ್ಚಬೇಕಾ ಎನ್ನುವ ಕುತೂಹಲ ಕೂಡ ಇರಬಹುದು. ಖಂಡಿತ ಸ್ನೇಹಿತರೆ, ನಾವು ಒಂದು ಒಳ್ಳೆಯ ಪುಸ್ತಕ ಅಥವಾ ಒಳ್ಳೆಯ ಇದರಲ್ಲಿ ಸಂಗ್ರಹ ಮಾಡಿಕೊಂಡು ನಿಮಗೆ ತಿಳಿಸುವಂತಹ ಪ್ರಯತ್ನ ಪಡುತ್ತಿದ್ದೀವಿ. ಎಷ್ಟೋ ಜನ ಸುಮ್ಮನೆ ನೋಡಿ ಹಾಗೆ ಹೋಗುತ್ತೀರಾ. ಇಷ್ಟವಾದರೆ ಒಂದು ಲೈಕ್ ಕೊಟ್ಟು ಒಂದು ಕಮೆಂಟ್ ಮಾಡಿದರೆ ನಮಗೂ ಕೂಡ ಹೆಚ್ಚಿನ ವಿಡಿಯೋಗಳನ್ನು ಮಾಡಲು ಖುಷಿಯಾಗುತ್ತದೆ ಸ್ನೇಹಿತರೆ. ನೀವು ಮಾಡುವಂತಹ ಒಂದು ಶೇರ್ ಅಥವಾ ಒಂದು ಲೈಕ್ ನಮ್ಮನ್ನು ಯಾವುದೋ ರೀತಿಯಾದಂತಹ ಬದಲಾವಣೆಗಳನ್ನು ತಂದೊಡ್ಡುತ್ತದೆ. ಹಾಗಾಗಿ ನಿಮಗೆ ಈ ಮಾಹಿತಿಗಳು ಇಷ್ಟವಾದರೆ ದಯವಿಟ್ಟು ಒಂದು ಲೈಕ್ ಅಥವಾ ಒಂದು ಶೇರ್ ಮಾಡಿ ಅಥವಾ ಒಂದು ಕಮೆಂಟ್ ಮಾಡಿದರೆ ನಮಗೆ ತುಂಬ ಅನುಕೂಲ ಸ್ನೇಹಿತರೆ. ಸ್ನೇಹಿತರೆ, ಈ ಮಾಹಿತಿ ಇಷ್ಟವಾದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಈ ವಿಡಿಯೋಗೊಂದು ಲೈಕ್ ಕೊಟ್ಟು ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ. ಮತ್ತೊಂದು ದೈವ ಮಾಹಿತಿಯೊಂದಿಗೆ ಭೇಟಿಯಾಗೋಣ.